ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. NKRTVKannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತು ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದರೆ ನಮ್ಮ ದಿನನಿತ್ಯ ಜೀವನದಲ್ಲಿ ಬರುವಂಥ ಕಾಯಿಲೆಗಳು, ಯಾವ್ಯಾವ ಥರ ಕಾಯಿಲೆಗಳು ಅದನ್ನು ನಾವು ನೋಡೋಣಂತೆ. ಮೊದಲನೆಯಾಗಿ ನಮಗೆ ಇವತ್ತು ನಾವು ಈ ಸಂಚಿಕೆಯಲ್ಲಿ ಹೃದಯದ ಬಗ್ಗೆ ನಾವೊಂದು ಸ್ವಲ್ಪ ವಿಚಾರಣೆಗಳು ತಿಳ್ಕೊಳ್ಳೋಣಂತೆ. ಹೃದಯದ ಭಾಗ ಎದೆಗೂಡಿನ ಸ್ವಲ್ಪ ಎಡಭಾಗದಲ್ಲಿ ಇರುತ್ತೆ, ಬಲಭಾಗ ಮತ್ತು ಇದು ಎಡಭಾಗ ಸ್ವಲ್ಪ ಅದು ಎಡಕ್ಕೆ ಸ್ವಲ್ಪ ತಿರುಗಿರುತ್ತೆ, ಸ್ವಲ್ಪ ಕೆಳಗಡೆ ಡಯಫ್ರಮ್ ಹತ್ತತ್ರ ಬರುತ್ತೆ ಅದು. ಹಾಗಾಗಿ ನಮಗೆ ಇವಾಗ ಇತ್ತೀಚೆಯಲ್ಲಿ ನಾವು ಗಮನ ನೋಡ್ತಾ ಇದ್ದರೆ ಹಾರ್ಟ್ ಅಟ್ಯಾಕ್ಸು ತುಂಬ ಜಾಸ್ತಿ ಆಗ್ತಾಯಿದೆ. ಎಲ್ಲ ಯಂಗ್ ಜನ್ರೇಷನ್ ಅವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ಸ್ ಬರ್ತಾ ಇದ್ದಾವೆ. ಆದರೆ ಏನಕ್ಕೆ ಬರ್ತಾ ಇರೋದು, ಇದಕ್ಕೆ ಕಾರಣಗಳೇನು ಅಂತಂದರೆ ಲೈಫ್ ಸ್ಟೈಲ್ ಚೇಂಜಸ್. ಅಂದರೆ ನಾವು ಆದಷ್ಟು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಒಂದೇ ಕಡೆ ಕುತ್ಕೊಳ್ಳೋದು, ಎಕ್ಸಸೈಸ್ ಇರಲ್ಲ, ಇಂಪ್ರಾಪರ್ ಪೋಸ್ಚರ್ಸಲ್ಲಿ ಕುತ್ಕೊಳ್ಳೋದು, ಆಮೇಲೆ bad food habits, junk food ಜಾಸ್ತಿ ತಿನ್ನೋದು, ಔಟ್ಸೈಡ್ ಫುಡ್ಸು ಜಾಸ್ತಿ ತಿನ್ನೋದು, ಆಮೇಲೆ ರಾತ್ರಿ ಹೊತ್ತು ತುಂಬ ಹೊತ್ತು ಎದ್ದೇ ಇರೋದು, 2 ಗಂಟೆ 3 ಗಂಟೆ, ತುಂಬ ಸ್ಟ್ರೆಸ್ಫುಲ್ ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಂಬಿಟ್ಟಿದ್ದೀವಿ. ಸೊ ಈ ಜೀವನ ಶೈಲಿಗಳು ಚೇಂಜ್ ಯಾವಾಗ ಆಗಿದೆಯೋ, ಈ ಚೇಂಜಸ್ ಆದಾಗಿಂದ ನಮಗೆ ಹಾರ್ಟ್ ಮೇಲೆ ಒತ್ತಡ ಜಾಸ್ತಿ ಬೀಳ್ತಾ ಇದೆ. ಈ ಹಾರ್ಟ್ ಮೇಲೆ ಒತ್ತಡ ಜಾಸ್ತಿ ಬರ್ತಾ ಇರೋದ್ರಿಂದ ನಮ್ಮ ಬಾಡಿ ರೆಸಿಸ್ಟೆನ್ಸ್ ಕಡಿಮೆ ಆಗ್ತಾಯಿದೆ, ನಾವು ತುಂಬ ವೀಕ್ ಆಗ್ತಾಯಿದ್ದೀವಿ. ಈ ವೀಕ್ನೆಸ್ಸಿಂದನೇ ಹಾರ್ಟ್ ಅಟ್ಯಾಕ್ಸು ಜಾಸ್ತಿ ಆಗ್ತಾಯಿದೆ ಅಂತ. ಅಂದರೆ ಸ್ಟ್ರೆಸ್ ಲೆವೆಲ್ಸು ಜಾಸ್ತಿ, ನಿದ್ದೆ ಇರಲ್ಲ, ಆಹಾರದ ಪದ್ಧತಿ ಸರಿ ಇಲ್ಲ, ವ್ಯಾಯಾಮ ಇಲ್ಲ, ಶರೀರಕ್ಕೆ ವ್ಯಾಯಾಮ ಅನ್ನೋದೇ ಇಲ್ಲ. ಸೊ ಹಾಗಾಗಿ ಈ ಹಾರ್ಟ್ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇರೋದ್ರಿಂದ ನಮಗೆ ನಾವು ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿರೋರೇ ಇತ್ತೀಚೆಗೆ ರೀಸೆಂಟಾಗಿ ನಾವು ನೋಡಿದರೆ ಈ ನಮ್ಮ ಒಂದು ವಾರದ್ರಲ್ಲೇ 2-3 ಹಾರ್ಟ್ ಅಟ್ಯಾಕ್ ಬಂದು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತೀರ್ಕೊಂಡಿದ್ದಾರೆ. ಸುಮ್ಮನೆ ಹೀಗೆ ಮಾತಾಡ್ಸೋಕೆ ಹೋದವರು ಹೀಗೆ ಹಾಗೆ ಹಾರ್ಟ್ ಅಟ್ಯಾಕ್ ಬಂದು ತೀರ್ಕೊಳ್ತಾ ಇದ್ದಾರೆ. ಮೇನ್ ಇರೋದೇ ಆಯಿಲ್. ನಾವು ತಿನ್ನೋ ಆಯಿಲನ್ನು ಅಷ್ಟೇ ಜಾಸ್ತಿ ಹೊರಗಡೆ ರೀಫೈನ್ಡ್ ಆಯಿಲ್ಸ್ ಎಲ್ಲ ನಾವು ಜಾಸ್ತಿ ಸೇವನೆ ಮಾಡ್ತಾ ಹಾರ್ಟ್ ಎಲ್ಲ ನಮಗೆ ವೀಕ್ ಆಗ್ತಾ ಹೋಗ್ತಾ ಇದೆ. ಸೊ ಈ ವೀಕ್ನೆಸ್ಸಿಂದನೇ ನಮಗೆ ಮೇ ಬಿ ಇಲ್ಲಿ ಇದರಿಂದ ಇದೇ ಕಾರಣ ಇರ್ಬೋದೇನೋ ನಮಗೆ ಹಾರ್ಟು ವೀಕ್ ಆಗೋದಕ್ಕೆ. ಹಾಗಾಗಿ ನಮ್ಮ ದಿನಚರ್ಯಗಳು ತುಂಬ ಬದಲಾವಣೆ ಆಗಿರೋದ್ರಿಂದ ಸೊ ನಾವು ಆಹಾರ ಪದ್ಧತಿನೂ ಸರಿ ಇಲ್ಲ. ಹಾಗಾಗಿ ಇಲ್ಲೇನಾಗ್ತಿದೆ ಅಂದರೆ ನಾವು ಯಾರು ಜಾಸ್ತಿ ಸ್ಮೋಕ್ ಮಾಡ್ತಾರೆ, ಯಾರು ಜಾಸ್ತಿ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಾರೆ, ಸೊ ಈ ಥರದ್ದವ್ರಿಗೂ ಹಾರ್ಟ್ ಮೇಲೆ ತುಂಬ ಒತ್ತಡ ಬೀಳ್ತದೆ. ತುಂಬ ಯಂಗ್ಸ್ಟರ್ಸ್ ಎಲ್ಲ ಸ್ಮೋಕಿಂಗಿಗೆ, ಆಲ್ಕೋಹಾಲ್ಗೆ ಅಡಿಕ್ಟ್ ಆಗೋಗಿದ್ದಾರೆ ಇವಾಗ. ಸೊ ಈ ಲೈಫ್ ಸ್ಟೈಲ್ ಚೇಂಜಸ್ ಆಗಿರೋದ್ರಿಂದ ಹಾರ್ಟ್ ಮೇಲೆ ಒತ್ತಡ ಜಾಸ್ತಿ ಬಿದ್ದು ಮೋಸ್ಟ್ಲಿ ಎಲ್ಲರೂ ಇದೇ ಕಾರಣಕ್ಕೇ ಅವರು ಹಾರ್ಟ್ ಮೇಲೆ ಅಷ್ಟು ಹಾರ್ಟ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಸೊ ನಮಗೇನು ಅಂತಂದರೆ ನಾವು ಯೋಗದ ಅಭ್ಯಾಸಗಳು, ಕೆಲವು ಯೋಗ ಪ್ರಾಣಾಯಾಮದ ಅಭ್ಯಾಸಗಳೆಲ್ಲ ಮಾಡಿಕೊಂಡು ಇನ್ನೂ ನಮ್ಮ ಹಾರ್ಟ್ ಲೈಫ್ನ ಇನ್ನೂ ಚೆನ್ನಾಗಿ ಮಾಡ್ಕೋಬೇಕು. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ನಮಸ್ಕಾರ. ಇಂದಿನ ಅಭ್ಯಾಸ ಪ್ರಾಣಾಯಾಮ.
ಇವತ್ತಿನ ಪ್ರಾಣಾಯಾಮ ಅಭ್ಯಾಸದಲ್ಲಿ ನಾವು ಥೊರಾಸಿಕ್ ಮತ್ತು ಡಯಫ್ರಮ್ ಆ್ಯಂಡ್ ಅಬ್ಡಾಮಿನಲ್ ಬ್ರೀದಿಂಗ್, ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ, ಅದೇ ಒಪೆಯನ್ನು ಉಪಯೋಗಿಸ್ಕೊಂಡು ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಎಡಗೈಯನ್ನು ಹೊಟ್ಟೆ ಮೇಲೆ, ಬಲಗೈಯನ್ನು ಎದೆಗೂಡಿನ ಮೇಲೆ ಇಡಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಬೇಕು. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಮುಖವಾಗಿ ಎಳ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಮುಂದಕ್ಕೆ ತಳ್ಳಿ ಸುತ್ತಲೂ ಹಿಗ್ಗಬೇಕು. ಹೊಟ್ಟೆಯ ಮುಂಭಾಗ, ಹೊಟ್ಟೆಯ ಪಕ್ಕದ ಭಾಗ ಮತ್ತು ನಮ್ಮ ಸೊಂಟದ ಹಿಂಭಾಗದಲ್ಲೂ ಆ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆಯ ಭಾಗವನ್ನು ಒಮ್ಮೆಲೆ ನಿಧಾನಕ್ಕೆ ಸಂಕುಚಿಸ್ತಾ ಹೋಗಿ. ಇದರ ಅಭ್ಯಾಸ ಒಪೆಯನ್ನು ಉಪಯೋಗಿಸ್ಕೊಂಡು ಹೊಟ್ಟೆಯ ಉಸಿರಾಟ ಒಂದು 5 ನಿಮಿಷ ಮಾಡೋದು ಉತ್ತಮ. ಹೊಟ್ಟೆಯ ಭಾಗದ ಉಸಿರಾಟದಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಈಗ ಇದೇ ರೀತಿ ಎದೆಗೂಡಿನ ಉಸಿರಾಟವನ್ನು ನೋಡೋಣಂತೆ. ಉಸಿರನ್ನು ತಗೊಳ್ತಾ ಎದೆಗೂಡಿನ ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಬೇಕು. ಇಲ್ಲಿ ಗಮನ ಕೊಡಬೇಕು, ಮಾಡಬೇಕಾದ್ರೆ ಹೊಟ್ಟೆಯ ಭಾಗದಲ್ಲಿ ಯಾವುದೇ ಥರದ ಚಲನೆ ಇರಬಾರ್ದು. ಉಸಿರನ್ನು ತಗೊಳ್ತಾ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಪೂರ್ಣವಾಗಿ ಹಿಗ್ಗಿಸಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಎದೆಗೂಡನ್ನು ವಿಶ್ರಮಿಸಿ. ಹೊಟ್ಟೆಯಲ್ಲಿ ಯಾವುದೇ ಥರದ ಚಲನೆ ಬೇಡ. ಇದರ ಹೆಸರು ಡಯಾಫ್ರಮೆಟಿಕ್ ಥೊರಾಸಿಕ್ ಬ್ರೀದಿಂಗ್. ಎದೆಗೂಡಿನ ಉಸಿರಾಟ ಒಪೆಯನ್ನು ಉಪಯೋಗಿಸ್ಕೊಂಡು ಅಭ್ಯಾಸವನ್ನು ಮಾಡ್ತೀವಿ. ಇದರ ಅಭ್ಯಾಸನೂ ನಾವು 3ರಿಂದ 5 ನಿಮಿಷ ಅಭ್ಯಾಸ ಮಾಡಬೇಕು. ಆಗಿದ್ದರೆ ಮಾತ್ರ ನಮಗೆ ನಮ್ಮ ಹಾರ್ಟ್ ರೇಟ್ ನಿಧಾನವಾಗಿ ಕಡಿಮೆ ಮಾಡ್ಕೊಳ್ಬೋದು. ಹೃದಯಕ್ಕೆ ಅತಿ ತುಂಬ ಮುಖ್ಯವಾದಂಥ ಅಭ್ಯಾಸ. ಒಪೆಯನ್ನು ಉಪಯೋಗಿಸ್ಕೊಂಡು ನಾವು ಹೊಟ್ಟೆಯ ಉಸಿರಾಟ, ನಂತರ ಅದೇ ಒಪೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಎದೆಗೂಡಿನ ಉಸಿರಾಟವನ್ನು ಮಾಡ್ತಾಯಿದ್ದೀವಿ.
ಈಗ ಎರಡನ್ನು ಸೇರಿ ಒಟ್ಟಿಗೆ ಮಾಡ್ತೀವಿ. ಒಂದೇ ಉಸಿರಲ್ಲೇ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗ, ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ ಮತ್ತು ಮೇಲ್ಭಾಗವನ್ನು ಒಂದೇ ಉಸಿರಲ್ಲೇ ಇಡೀ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪೂರ್ತಿ ಶರೀರವನ್ನು ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಎದೆಗೂಡಿನ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆಯ ಭಾಗವನ್ನು ವಿಶ್ರಮಿಸಿ. ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಹೊಟ್ಟೆಯ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗವನ್ನು ಹಿಗ್ಗಿಸ್ಬೇಕು ಪೂರ್ತಿಯಾಗಿ. ಹಾಗೆ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗದ ಎದೆ ಭಾಗವನ್ನು ಪೂರ್ತಿ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಮೊದಲು ಎದೆ ಭಾಗವನ್ನು ವಿಶ್ರಮಿಸಿ, ನಂತರ ಹೊಟ್ಟೆ ಭಾಗವನ್ನು ವಿಶ್ರಮಿಸಿ. 3ರಿಂದ 5 ನಿಮಿಷ ಇದರ ಅಭ್ಯಾಸ ಮಾಡಬೇಕು. ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ಆಕ್ಸಿಜನ್ ಲೆವೆಲ್ಸು ಜಾಸ್ತಿ ಆಗುತ್ತೆ, ಲಂಗ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ. ಲಂಗ್ ಕೆಪಾಸಿಟಿ ಇಂಪ್ರೂವ್ ಆದರೆ ನಮಗೆ ಉಸಿರಾಟ ಸಮಾಧಾನವಾಗಿರುತ್ತೆ, ನಿಧಾನವಾದಂಥ ಉಸಿರಾಟ ಆಗುತ್ತೆ. ಹೃದಯಕ್ಕೆ ತುಂಬ ಅದ್ಭುತವಾದಂಥ ಉಸಿರಾಟದ ಕ್ರಮ. ನಿಧಾನಕ್ಕೆ ಎರಡೂ ಕೈಗಳು ತೊಡೆಯ ಮೇಲೆ ವಿಶ್ರಮಿಸಿ, ಚಿನ್ಮುದ್ರದಲ್ಲಿ ಇಟ್ಕೊಳ್ಳಿ. ಸಹಜ ಉಸಿರಾಟ ಇರಲಿ. ಇಲ್ಲಿ ಸಹಜ ಉಸಿರಾಟ ಅಂದರೆ ಹೊಟ್ಟೆಯ ಭಾಗದ ಉಸಿರಾಟಕ್ಕೆ ಸಹಜ ಉಸಿರಾಟ ಅಂತ ಕರಿತೇವೆ. ಉಸಿರನ್ನು ತಗೊಂಡಾಗೆ ಹೊಟ್ಟೆಯ ಭಾಗ ನಿಧಾನಕ್ಕೆ ಹಿಗ್ಗಲ್ಪಡುತ್ತೆ. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗ ನಿಧಾನಕ್ಕೆ ಒಳಮುಖವಾಗಿ ಹೋಗುತ್ತೆ. ನಿಧಾನಕ್ಕೆ ಇವಾಗ ಕಣ್ಗಳನ್ನು ತೆರೆಯುತ್ತೀವಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಎರಡು ಕಾಲುಗಳನ್ನು ಜೋಡಿಸ್ಬೇಕು. ಮ್ಯಾಟಿಗೆ ಮುಂಭಾಗದಲ್ಲಿ ನಿಂತ್ಕೊಳ್ತೀವಿ. ಎರಡೂ ಕೈ ನಮಸ್ಕಾರ ಮುದ್ರೆ. ಏಕಂ, ಎರಡು ಮಂಡಿಯನ್ನು ಮಡಚಿ, ದ್ವೇ, ಕೈಗಳೆರಡು ಮೇಲಕ್ಕೆ, ತ್ರಿಣಿ ಮುಂದಕ್ಕೆ ಬಗ್ಗಿ, ಚತ್ವಾರಿ ಬಲಗಾಲು ಹಿಂದೆ, ಪಂಚ ಎಡಗಾಲು ಹಿಂದೆ, ಷಟ ಮೊಣಕಾಲು ಎದೆ ಗಲ್ಲ ನೆಲಕ್ಕೆ, ಸಪ್ತ ಕೈಗಳು ನೇರ, ಅಷ್ಟ ಪೃಷ್ಠದ ಭಾಗ ಮೇಲಕ್ಕೆತ್ತಿ ಪಾದವನ್ನು ಒತ್ತಿ, ನವ ಬಲಗಾಲು ಮುಂದೆ, ದಶ ಎಡಗಾಲು ಮುಂದೆ, ಏಕಾದಶ ಎರಡೂ ಕೈಗಳು ಮೇಲಕ್ಕೆ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಕಡೆಯನ್ನು ನೋಡೋಣ. ಏಕಂ, ದ್ವೇ, ತ್ರೀಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ ಎಡಗಾಲು ಹಿಂದೆ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ್ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ವಿಶ್ರಾಂತಿ. ಎರಡೂ ಕೈಗಳನ್ನು ಕೆಳಕ್ಕೆ ಬಿಡಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಪ್ರತಿನಿತ್ಯದ ಸೂರ್ಯ ನಮಸ್ಕಾರದ ಅಭ್ಯಾಸದಿಂದ ಇಡೀ ಶರೀರದ ಪ್ರತಿಯೊಂದು ಭಾಗಗಳಿಗೆ ಒಳ್ಳೆಯ ಚಾಚುವಿಕೆ ಮತ್ತು ಚಲನೆಯನ್ನು ಕೊಡುವಂಥ ಅಭ್ಯಾಸ. 6 ಸುತ್ತು ಪ್ರಾರಂಭದಲ್ಲಿ 6 ಸುತ್ತು ಅಭ್ಯಾಸವನ್ನು ಪ್ರಾರಂಭಿಸಬೇಕು. ಅಭ್ಯಾಸ ಆಗ್ತಾ ಅದನ್ನು ನಾವು 12 ಸುತ್ತುವರೆಗೂ ತೊಗೊಂಡೋಗ್ಬೋದು. ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತು ನಾವು ನಿಂತು ಮಾಡುವಂಥ ಅಭ್ಯಾಸಗಳನ್ನು ನೋಡೋಣಂತೆ. ಹೃದಯಕ್ಕೆ ಒಳ್ಳೆಯ ಅಭ್ಯಾಸಗಳು ಇವೆಲ್ಲವುದನ್ನು. ಮೊದಲನೆಯದು ತಾಡಾಸನ. ಎರಡು ಕೈಗಳೆರಡು ಪಕ್ಕಕ್ಕಿರಲಿ, ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಎರಡು ಕಾಲಿನ ಬೆರಳುಗಳು ಒಳಮುಖವಾಗಿ ತಗೊಂಡು ಹಿಮ್ಮಡಿಯ ಭಾಗವನ್ನು ಹಿಂದಕ್ಕೆ ಅಂದರೆ ಪಕ್ಕಕ್ಕೆ ಜರುಗಿಸಿ ನಿಧಾನಕ್ಕೆ ಎರಡು ಕೈ ಪಕ್ಕದಿಂದ ಉಸಿರು ತಗೊಳ್ತಾ ಮೇಲಕ್ಕೆ, ಎರಡು ಕೈ ಪೂರ್ತಿ ಮೇಲಕ್ಕೆ ತಗೊಳ್ಳಿ. ಕೈ ಬೆರಳನ್ನು ಕೂಡಿಸಿ ಕೈಗಳನ್ನು ಮೇಲುಮುಖವಾಗಿ ಚಾಚಿ. ಗಮನ ಕೊಡಿ, ಕೈ ಮೇಲಕ್ಕೆ ಚಾಚಬೇಕಾದ್ರೆ ಎದೆಗೂಡಿನ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗ, ಸೊಂಟದ ಕೆಳಭಾಗ, ಮಧ್ಯದ ಭಾಗ, ಮೇಲ್ಭಾಗ, ಈ ಪೂರ್ತಿ ಈ ಪಕ್ಕದ ಭಾಗಗಳು ಪೂರ್ತಿ ಮೇಲ್ಮುಖವಾಗಿ ಚಾಚಲ್ಪಡುತ್ತೆ. ಅದನ್ನು ಗಮನಿಸ್ತಾ ಹೋಗಿ. ಉಸಿರಾಟದಲ್ಲಿ ಒಳ್ಳೆಯ ದೀರ್ಘ ಉಸಿರಾಟ ಆಗೋದನ್ನು ಗಮನಿಸ್ತಾ ಹೋಗಿ. ಸ್ವಲ್ಪ ಪೃಷ್ಠದ ಭಾಗವನ್ನು ಮುಂದಕ್ಕೆ ತಳ್ಳಬೇಕು, ಹೊಟ್ಟೆಯ ಭಾಗವನ್ನು ಸ್ವಲ್ಪ ಒಳಕ್ಕೆ ಎಳ್ಕೊಳ್ಬೇಕು. ಇದು ಅಭ್ಯಾಸ ಮಾಡಬೇಕಾದ್ರೆ ಸೊಂಟ ಆದಷ್ಟು ಹಿಂದೆ ಕೊಟ್ಟೋಗುತ್ತೆ, ಅದು ಹೋಗ್ದಂಗೆ ನೋಡ್ಕೊಳ್ಳಿ. ಕೈ ಚಾಚ್ತಾ ಹೋಗಿ. 8ರಿಂದ 10 ಉಸಿರಾಟ ಇರೋದು ಒಳ್ಳೆಯದು. ಅಭ್ಯಾಸ ಆಗ್ತಾ ಆಗ್ತಾ 1 ನಿಮಿಷ ಅಥವಾ 2 ನಿಮಿಷದವರೆಗೂ ಇರ್ಬೋದು. ಹೃದಯಕ್ಕೆ ಒಳ್ಳೆಯ ಚಾಚುವಿಕೆ ಇದು. ನಿಧಾನಕ್ಕೆ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡ್ತಾ ಎರಡೂ ಕೈಗಳನ್ನು ಕೆಳಕ್ಕೆ ಬಿಡಿ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರ ಜಾಸ್ತಿ ಮಾಡಿ. ಆಗುವಂಥವ್ರು ಕಣ್ಣು ಮುಚ್ಚಿ, ಆಗದೇ ಇರೋರು ಕಣ್ಣುಗಳನ್ನು ತೆರೆದು ನಿಂತ್ಕೊಂಡ್ರೂ ಆಗುತ್ತೆ. ಇಲ್ಲಿ ಗಮನ ಕೊಡಬೇಕಾಗಿದ್ದು ವಾಪಸ್ ಬಂದ ಮೇಲೆ. ಮುಂದಿನ ಅಭ್ಯಾಸ ತ್ರಿಕೋಣಾಸನ. ಎರಡೂ ಕೈಗಳನ್ನು ಸೊಂಟಕ್ಕೆ ಇಟ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ 4 ಅಡಿಯಷ್ಟು ಕಾಲೆರಡು ಅಗಲ ಇಟ್ಕೊಳ್ಳಿ. ಎರಡೂ ಕಾಲಿನ ಪಾದಗಳು ಸಮವಾಗಿ ಇರಬೇಕು. ನಿಧಾನಕ್ಕೆ ಬಲಕಾಲು ಪಾದ ಪೂರ್ತಿ ಬಲಕ್ಕೆ ತಿರುಗಿಸಿ.
ಇಲ್ಲಿ ಬಲ ಕಾಲಿನ ಹಿಮ್ಮಡಿ ಮತ್ತು ಎಡ ಕಾಲಿನ ಪಾದದ ಮಧ್ಯಭಾಗಕ್ಕೆ ಬರೋ ಥರ ನೋಡ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈ ಭುಜದ ನೇರಕ್ಕೆ ಮೇಲಕ್ಕೆ, ಕೈಗಳೆರಡು ಪಕ್ಕಕ್ಕೆ ಚೆನ್ನಾಗಿ ಚಾಚಿ ಒಮ್ಮೆ ಉಸಿರನ್ನು ತಗೊಳ್ತಾ ಬಲ ಕೈಯನ್ನು ಬಲ ಪಕ್ಕಕ್ಕೆ ಚಾಚುತ್ತಾ ನಿಧಾನಕ್ಕೆ ಬಲಬದಿಗೆ ಬಗ್ಗಿ ಬಲ ಕಾಲಿನ ಅಂಗಾಲನ್ನು ಹಿಡ್ಕೊಳ್ಳಿ. ಕೈಯನ್ನು ಮೇಲಕ್ಕೆ ಚಾಚಬೇಕು, ಸೊಂಟದ ಭಾಗ ಮುಂದಕ್ಕೆ ತಳ್ಳಿ, ಎದೆ ಭಾಗ ಹಿಂದಕ್ಕೆ. ಇಲ್ಲಿ ಗಮನ ಕೊಡಿ, ಮೇಲ್ಗಡೆ ಕೈ ಮತ್ತು ಕೆಳಗಡೆ ಕೈ ಎರಡೂ ನೇರವಾಗಿ ಇರಬೇಕು. ನಿಧಾನವಾದಂಥ ಉಸಿರಾಟ ಸೊಂಟಕ್ಕೆ ಮತ್ತು ಎರಡೂ ಭುಜಗಳಿಗೆ, ಕತ್ತಿಗೆ ಒಳ್ಳೆಯ ಚಾಚುವಿಕೆಯಾಗುತ್ತೆ. ನಂತರ ಎದೆಗೂಡಿನ ಪಕ್ಕೆಲುಬುಗಳು ಚೆನ್ನಾಗಿ ಹಿಗ್ಗಲ್ಪಡುತ್ತೆ. ಅದರಿಂದ ಉಸಿರಾಟ ಸಹಜವಾಗಿರುತ್ತೆ. ಅದು ಹೃದಯಕ್ಕೆ ಬಹಳ ಒಳ್ಳೆಯ ಅಭ್ಯಾಸ. ನಿಧಾನಕ್ಕೆ 8ರಿಂದ 10 ಉಸಿರಾಟ ಇಲ್ಲೇ ಇರ್ತೀರಿ. ನಂತರ ಮೇಲಕ್ಕೆ ಬನ್ನಿ. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ನಿಧಾನಕ್ಕೆ ಎಡಕಾಲನ್ನು ಎಡಪಕ್ಕಕ್ಕೆ ತಿರುಗಿಸಿ, ಎಡ ಕೈಯನ್ನು ಎಡಕ್ಕೆ ಚಾಚುತ್ತಾ ಸೊಂಟದಿಂದ ಚಾಚುವಿಕೆ ಬರಬೇಕು. ಹಾಗೆ ನಿಧಾನಕ್ಕೆ ಎಡಕಾಲನ್ನ ಅಂಗಾಲನ್ನು ಹಿಡ್ಕೊಳ್ಳಿ. ಆಗುವಂಥವ್ರು ಮೇಲ್ ನೋಡಿ, ಆಗದೇ ಇದ್ದರೆ ಮುಂದೆ ನೋಡಿ. ಯಾರಿಗೆ ಕತ್ತಿನ ಭಾಗದಲ್ಲಿ ನೋವು ಇದ್ದರೆ ಮುಂದಕ್ಕೆ ನೋಡೋದು ಒಳ್ಳೆಯದೇ. ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ, ಎದೆ ಭಾಗ ಸ್ವಲ್ಪ ಹಿಂದಕ್ಕೆ. ನಿಧಾನಕ್ಕೆ ಉಸಿರನ್ನು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. ಇಲ್ಲಿ ಕಾಲುಗಳಲ್ಲಿ ಒಳ್ಳೆಯ ಚಾಚುವಿಕೆ ಆಗುತ್ತೆ. ಮೀನು ಖಂಡದ ಭಾಗ, ತೊಡೆಯ ಭಾಗ, ಪೃಷ್ಠದ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ, ನಂತರ ಭುಜ ಕುತ್ತಿಗೆ ಭಾಗದಲ್ಲಿ ಒಳ್ಳೆ ಚಾಚುವಿಕೆಯನ್ನು ಬರುತ್ತೆ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಕಾಲು ಬೆರಳನ್ನು ಒಳಮುಖವಾಗಿ ತೋಳಿ, ಕೈಯೆರಡು ಸೊಂಟಕ್ಕೆ, ಎರಡು ಕಾಲನ್ನು ಜೋಡಿಸಿ ವಿಶ್ರಾಂತಿ. ಮುಂದಿನ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಮ್ಯಾಟಿನ ಎಡಬದಿಯಲ್ಲಿ ನಿಲ್ಲಿ. ಎರಡು ಕಾಲಿನ ಮಧ್ಯದಲ್ಲಿ 1 ಅಡಿಯಷ್ಟು ಅಗಲ. ಎರಡು ಕೈಯನ್ನು ಸೊಂಟಕ್ಕೆ ಕೊಡಿ. ಎಡಗಾಲನ್ನು 3 ಅಡಿಯಷ್ಟು ಹಿಂದಕ್ಕೆ ತೆಗೊಳ್ಳಿ. ಹಿಂದಿನ ಕಾಲಿನ ಹಿಮ್ಮಡಿಯನ್ನು ನೆಲಕ್ಕೆ ಊರಿ, ಎಡಗೈಯನ್ನು ಮೇಲಕ್ಕೆ ಕೊಡಿ. ಬಲಗೈ ಸೊಂಟಕ್ಕೆ ಹಾಗೇ ಇರಲಿ. ಈಗ ಎಡಗೈಯನ್ನು ಚಾಚುತ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಎಡಗೈಯನ್ನು ಬಲ ಪಾದದ ಪಕ್ಕದಲ್ಲಿಡಿ. ಬಲಗೈ ಹಾಗೆ ಸೊಂಟಕ್ಕೆ ಇರಲಿ. ನಿಧಾನಕ್ಕೆ ಬಲಭುಜವನ್ನು ಪೂರ್ತಿ ಹಿಂದಕ್ಕೆ ತಿರುಗಿಸಿ. ಆಗುವಂಥವ್ರು ಕೈಯನ್ನು ಮೇಲಕ್ಕೆ ಚಾಚಿ, ಆಗದೇ ಇರೋರು ಕೈಯನ್ನು ಸೊಂಟಕ್ಕೆ ಕೊಡಿ. ನಿಧಾನವಾದಂಥ ಉಸಿರಾಟ. 1 2 3 4 5. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮೆಲ್ಲನೆ ವಾಪಸ್ ಬನ್ನಿ. ಎಡಗಾಲನ್ನು ಒಂದು ಹೆಜ್ಜೆ ಮುಂದಕ್ಕೆ ತಗೊಂಡು ಬನ್ನಿ. ಎರಡು ಕಾಲು ಪಾದ ಸಮವಾಗಿರಲಿ.
ಇದರ ಮತ್ತೊಂದು ಬದಿಯಲ್ಲಿ ಮಾಡೋಣಂತೆ. ಎರಡು ಕಾಲು ಒಂದಡಿಯಷ್ಟು ಅಗಲ. ಈಗ ಎರಡು ಕೈ ಸೊಂಟಕ್ಕೆ, ಬಲ ಕಾಲನ್ನು 3 ಅಡಿ ಹಿಂದಕ್ಕೆ, ಹಿಂದಿನ ಕಾಲಿನ ಹಿಮ್ಮಡಿಯನ್ನು ನೆಲಕ್ಕೆ ಊರಿ, ಬಲಗೈ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಎತ್ತಿ, ಕೈಯನ್ನು ಚಾಚಿ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಬಲಗೈಯನ್ನು ಎಡಗಾಲಿನ ಪಾದದ ಪಕ್ಕದಲ್ಲಿ ಕೈ ಬೆರಳಿನ ತುದಿಯ ಮೇಲೆ ನಿಲ್ಲಿಸಿ, ನಂತರ ಎಡಗೈ ಸೊಂಟಕ್ಕೆ ಇರಲಿ, ಹಾಗೆ ಭುಜ ಪೂರ್ತಿ ಎಡಕ್ಕೆ ತಿರುಗಿಸಿ, ಆಗುವಂಥರು ಎಡಗೈಯನ್ನು ಮೇಲಕ್ಕೆ ಎತ್ತಿ, ದೃಷ್ಟಿ ಮುಂದಕ್ಕೆ ಇರಲಿ. ನಿಧಾನವಾದಂಥ ಉಸಿರಾಟ. ಕಾಲುಗಳಲ್ಲಿ ಚಾಚುವಿಕೆ ಆಗ್ತಿರೋದನ್ನು ಗಮನಿಸ್ತಾ ಹೋಗಿ. ಒಳ್ಳೆ ಹೊಟ್ಟೆಯಲ್ಲಿರುವಂಥ ಕೊಬ್ಬನ್ನು ಕರಗಿಸುವಂಥ ಉತ್ತಮವಾದಂಥ ಅಭ್ಯಾಸ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಎರಡೂ ಕಾಲು ಪಾದಗಳನ್ನು ಜೋಡಿಸಿ ವಿಶ್ರಾಂತಿ. ಮುಂದಿನ ಅಭ್ಯಾಸ ಉತ್ತಿತ ಪಾರ್ಶ್ವಕೋಣಾಸನ. ಎರಡು ಕೈಗಳೆರಡು ಸೊಂಟಕ್ಕೆ, ಎರಡು ಕಾಲಿನ ಮಧ್ಯದಲ್ಲಿ 4ರಿಂದ 4.5 ಅಡಿಯಷ್ಟು ಕಾಲಗಲ. ಎತ್ತರ ಜಾಸ್ತಿ ಇರೋರು 5 ಅಡಿಯಷ್ಟು ಹೋಗ್ಬೋದು. ಎಡಗಾಲನ್ನು ಎಡಪಕ್ಕಕ್ಕೆ ಪೂರ್ತಿ ಎಡಪಕ್ಕಕ್ಕೆ 90 ಡಿಗ್ರಿಯನ್ನು ತಿರುಗಿಸಿ, ಈ ಸೊಂಟದ ಭಾಗ ತಿರುಗಬಾರ್ದು. ಉಸಿರನ್ನು ತಗೊಳ್ತಾ ಎರಡು ಕೈ ಭುಜದ ನೇರಕ್ಕೆ ತಗೊಳ್ಳಿ, ಕೈಗಳೆರಡು ಚಾಚಿ ಎಡ ಕಾಲನ್ನು 90 ಡಿಗ್ರಿ ಬರುವಷ್ಟು ಮಡಚಿ, ತೊಡೆಯ ಭಾಗ ಭೂಮಿಗೆ ಸಮಾನಾಂತರ. ಎಡ ಕೈಯನ್ನು ಪೂರ್ತಿ ನೆಲದ ಮೇಲೆ ಇಡಿ, ಆಗುವಂಥವ್ರು ಫಿಂಗರ್ ಟಿಪ್ ಇಡಿ, ಇನ್ನೂ ಆಗುವಂಥವ್ರು ಅಂಗೈ ಊರ್ಬೋದು. ಬಲಗೈಯನ್ನು ಕಿವಿಯ ಕಡೆ ತಗೊಂಡೋಗಿ, ಕೈಯನ್ನು ಚಾಚಿ ಕತ್ತನ್ನು ಪೂರ್ತಿ ಬಲಬದಿಗೆ ತಿರುಗಿಸಿ ನಿಧಾನವಾದಂಥ ಉಸಿರಾಟ. ಈ ಎಲ್ಲ ಅಭ್ಯಾಸಗಳು ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಅಭ್ಯಾಸಗಳು. ನಿಧಾನವಾದಂಥ ಉಸಿರಾಟ. 1 ನಿಮಿಷ ಇರೋ ಮಟ್ಟಕ್ಕೆ ನಾವು ಅಭ್ಯಾಸ ಆಗಬೇಕು, ಪ್ರಾರಂಭದಲ್ಲಿ ಆಗಲ್ಲ. ಒಂದು 8ರಿಂದ 10 ಉಸಿರಾಟ ಇದ್ದರೆ ಸಾಕಾಗತ್ತೆ. ಎಸ್, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಇದರ ಇನ್ನೊಂದು ಬದಿಯಲ್ಲಿ ನೋಡೋಣಂತೆ. ಕೈಯೆರಡು ಭುಜದ ನೇರಕ್ಕೆ ಮೇಲಕ್ಕೆತ್ತಿ ಬಲಗಾಲನ್ನು ಬಲಪಕ್ಕಕ್ಕೆ ತಿರುಗಿಸಿ, ಬಲ ಕಾಲನ್ನು 90 ಡಿಗ್ರಿ ಬರುವಷ್ಟು ಮಡಚಿ. ಆದಷ್ಟು ಗಮನ ಕೊಡಲಿ, ನಮ್ಮ ಬಲ ಮೊಣಕಾಲು ಅಂಗಾಲು ಬೆರಳುಗಳನ್ನು ದಾಟಿ ಹೋಗಬಾರ್ದು. ನಿಧಾನಕ್ಕೆ ಕೈಯನ್ನು ನೆಲದ ಮೇಲೆ ಇಡಿ, ಕೈ ಬೆರಳು ತುದಿ ಇಡಿ, ನಿಧಾನಕ್ಕೆ ಎಡ ಕೈಯನ್ನು ಕಿವಿಯ ಕಡೆ ತಗೊಂಡೋಗಿ, ಕತ್ತಿನ ಭಾಗವನ್ನು ಪೂರ್ತಿ ಎಡಕ್ಕೆ ತಿರುಗಿಸಿ ನಿಧಾನವಾದಂಥ ಉಸಿರಾಟ. 1 2 3 4 5. ಪಾರ್ಶ್ವಕೋಣಾಸನ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಎರಡೂ ಪಾದಗಳನ್ನು ಹತ್ತಿರ ತಗೊಳ್ಳಿ, ಕೈ ಎರಡು ಸೊಂಟಕ್ಕೆ, ಕಾಲೆರಡು ಜೋಡಿಸ್ಕೊಳ್ಳಿ.
ಮುಂದಿನ ಅಭ್ಯಾಸ ಪ್ರಸಾರಿತ ಪಾದೋತ್ಥಾನಾಸನ. ಎರಡು ಮ್ಯಾಟಿಗೆ ಮಧ್ಯದ ಭಾಗಕ್ಕೆ ನಿಲ್ಲಿ, ಪಾದಗಳೆರಡು ಜೋಡಿಸಿ, ಕೈ ಎರಡು ಸೊಂಟಕ್ಕೆ. ಎರಡು ಕಾಲಿನ ಮಧ್ಯದಲ್ಲಿ 4 ಅಡಿಯಷ್ಟು ಅಗಲ. ಎರಡು ಕಾಲಿನ ಪಾದಗಳು ಸಮವಾಗಿರಲಿ. ಕಾಲಿನ ಹಿಮ್ಮಡಿಯ ಭಾಗವನ್ನು ಸ್ವಲ್ಪ ಹೊರಮುಖವಾಗಿ ಚಾಚಿ. ಕೈ ಎರಡು ಸೊಂಟಕ್ಕೆ ಹಾಗೇ ಇರಲಿ. ನಿಧಾನವಾಗಿ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ. ಈಗ ಮುಂದಕ್ಕೆ ಬಗ್ಗಿದ ನಂತರ ಎರಡೂ ಕೈಗಳನ್ನು ಎರಡೂ ಪಾದದ ಮಧ್ಯಭಾಗದಲ್ಲಿ ಇಡಿ. ಕೈಗಳು ನೇರವಾಗಿರಲಿ. ಕೈ ನೇರ, ತಲೆಯ ಭಾಗವನ್ನು ಮೇಲಕ್ಕೆ ಎತ್ತಿ ಮುಂದಕ್ಕೆ ನೋಡಿ. ಒಮ್ಮೆ ಇಡೀ ಸೊಂಟದ ಭಾಗವನ್ನು ಚಾಚಬೇಕು. ಎರಡು ಕೈ ಸ್ವಲ್ಪ ಅಗಲ ಇಟ್ಕೊಳ್ಳಿ. ನಂತರ ಒಮ್ಮೆ ಉಸಿರು ತಗೊಳ್ಳಿ. ಯಾರಿಗೆ ಆಗಲ್ವೋ ಅವರು ಇಷ್ಟೇ ಇರಬೇಕು. ಆಗುವಂಥವರು ಎರಡು ಕಾಲು ಮತ್ತು ಎರಡು ಕೈನ ಮಧ್ಯಭಾಗದಲ್ಲಿ ತಲೆಯ ನೆತ್ತಿಯ ಭಾಗವನ್ನು ಸೇರಿಸಿ. The crown of the head on the mat. ನಿಧಾನವಾದಂಥ ಉಸಿರಾಟ, ಪ್ರಸಾರಿತ ಪಾದೋತ್ಥಾನಾಸನ. ಆಗುವಂಥವರು ಅಂಗಾಲನ್ನು ಹಿಡ್ಕೊಳ್ಳಿ. ಹಿಮ್ಮಡಿಯ ಭಾಗ ಬಲ ಕೈಯಿಂದ ಬಲ ಕಾಲಿನ ಹಿಮ್ಮಡಿಯನ್ನು ಹಿಡ್ಕೊಳ್ಳಿ. ಎಡ ಕೈಯಿಂದ ಎಡ ಕಾಲಿನ ಹಿಮ್ಮಡಿ. ಒಮ್ಮೆ ಶರೀರವನ್ನು ಚಾಚಿ ತಲೆಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ನಿಧಾನವಾಗಿ ಉಸಿರಾಡಿ. ನಿಧಾನಕ್ಕೆ 8ರಿಂದ 10 ಉಸಿರಾಟ ಇರೋದು ಉತ್ತಮ. 1, 2, 3, 4, 5, 6, 7, 8, 9, 10. ಎರಡು ಅಂಗೈಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ. ತಲೆಯನ್ನು ನಿಧಾನಕ್ಕೆ ಮೇಲಕ್ಕೆ ಎತ್ತಿ ಕೈಗಳನ್ನು ನೇರ ಮಾಡಿ. ನಿಧಾನಕ್ಕೆ ಎರಡು ಕೈಗಳನ್ನು ಸೊಂಟಕ್ಕೆ ಕೊಡಿ. ಮೇಲಕ್ಕೆ ಬನ್ನಿ. ಎರಡು ಕಾಲನ್ನು ಜೋಡಿಸಿ. ವಿಶ್ರಾಂತಿ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಣುಗಳನ್ನು ಮುಚ್ಚಿ. ಆದಾಗ ಯಾರಿಗೆ ಆಗಲ್ವೋ ಅವರು ಕಣ್ಣನ್ನು ತೆಗೆದು ವಿಶ್ರಾಂತಿಸಬಹುದು. ಪ್ರಸಾರಿತ ಪಾದೋತ್ಥಾನಾಸನ. ಇಡೀ ಶರೀರದ ಭಾಗ ಒಳ್ಳೆಯ ಚಾಚುವಿಕೆ ಆಗುತ್ತೆ ಮತ್ತು ಹೃದಯಕ್ಕೂ ತುಂಬ ಒಳ್ಳೆಯದು. ಯಾಕೆಂದರೆ ಯಾವಾಗ ನಮ್ಮ ತಲೆಯ ಭಾಗ ಕೆಳಕ್ಕೆ ಹೋಗುತ್ತೋ ಹೃದಯ ತುಂಬ ಹಗುರಾಗ್ತಾ ಹೋಗುತ್ತೆ. ನಮ್ಮ ಎಮೋಷನ್ಸ್ನೆಲ್ಲ ನಾವು ರಿಲೀಸ್ ಮಾಡ್ಬೋದು ಈ ಪೋಸ್ಚರಲ್ಲಿ. ಇವತ್ತಿನ ಕೊನೆಯ ಅಭ್ಯಾಸ ಶವಾಸನ. ಇವತ್ತಿನ ಶವಾಸನದ ಅಭ್ಯಾಸಕ್ಕೆ ನಮಗೆ ಒಂದೆರಡು ಬ್ರಿಕ್ಕು, ಒಂದು ದಿಂಬು ಮತ್ತೊಂದು ಬೆಡ್ಶೀಟು. ನೋಡ್ಕೊಳ್ಳಿ ಯಾವ ರೀತಿ ಅರೇಂಜ್ ಮಾಡ್ಕೊಳ್ಬೇಕು. ಮೊದಲಿಗೆ ಎರಡು ಬ್ರಿಕ್ ತಗೊಳ್ತೀವಿ. ಒಂದು ಬ್ರಿಕ್ಕನ್ನು ಅಡ್ಡವಾಗಿಡಬೇಕು, ಮತ್ತೊಂದು ಬ್ರಿಕ್ಕನ್ನು ಮತ್ತೊಂದು ದಿಕ್ಕಲ್ಲಿ ಬದಲಾಯಿಸಿ. ಎರಡು ಬ್ರಿಕ್ಕದ ಮಧ್ಯದಲ್ಲಿ ಕಿರುಬೆರಳು ಮತ್ತು ಹೆಬ್ಬೆರಳಷ್ಟು ಗ್ಯಾಪ್ ಇರುತ್ತೆ. ಅದರ ಮೇಲೆ ದಿಂಬಿನ ಜೋಡಿಸಿ.
ದಿಂಬು ಒಂದು ಕಡೆ ಎತ್ತರ ಇರಬೇಕು, ಮತ್ತೊಂದು ಕಡೆ ಕಡಿಮೆ ಇರಬೇಕು. ಈಗ ಆ ಬೆಡ್ಶೀಟನ್ನು ಮೇಲ್ಗಡೆ ಜೋಡಿಸ್ತೀವಿ. ಕೆಳಬದಿಯಲ್ಲಿ ಮ್ಯಾಟಿನ ಮೇಲೆ ಕುಳಿತುಕೊಳ್ಳಿ. ಪೃಷ್ಠದ ಹಿಂಭಾಗ ದಿಂಬಿಗೆ ತಾಕಿರಲಿ. ಎರಡೂ ಕಾಲುಗಳ ನಡು ಮುಂದಕ್ಕೆ ಉದ್ದಕ್ಕೆ ಚಾಚಿ ಹಾಗೆ ಹಿಂಬದಿಯಲ್ಲಿ ಮಲಗಿ. ಈ ರೀತಿ ಮಲಗೋದ್ರಿಂದ ಹೃದಯ ತುಂಬ ಆರಾಮ ಅನ್ನಿಸ್ತದೆ. ನಮಗೆ ಉಸಿರಾಟವೂ ತುಂಬ ಚೆನ್ನಾಗಿ ಡೀಪ್ ಬ್ರೀದಿಂಗ್ ಅಂದರೆ ದೀರ್ಘ ಉಸಿರಾಟವೂ ಆಗುತ್ತೆ. ಯಾವುದೇ ಥರದ ಶ್ರಮ ಇರಲ್ಲ ಇದರಲ್ಲಿ. ನಮಗೆ ಇನ್ನೂ ಬಹಳ ಹೊತ್ತು ಇರ್ಬೋದು. ಇದನ್ನು ಈ ಅಭ್ಯಾಸ ನಾವು ಯಾವ ಸಮಯದಲ್ಲೂ ಮಾಡ್ಬೋದು, ಊಟದ ನಂತರವೂ ಮಾಡ್ಬೋದು. ರಾತ್ರಿ ಯಾರಿಗೆ ನಿದ್ದೆ ಬರಲ್ವೋ ಅವರೂ ಈ ಪೊಸಿಷನಲ್ಲಿ ಮಲಗ್ಬೋದು. ಯಾರಿಗೆ ವೀಕ್ ಹಾರ್ಟ್ ಇದೆ ಆ ಥರದ್ದವರೆಲ್ಲರೂ ಈ ರೀತಿ ಮಲಗೋದು ಇನ್ನೂ ಉತ್ತಮ. ಯಾಕಂದರೆ ಇದರಲ್ಲಿ ಎದೆಗೂಡು ಮೇಲಕ್ಕೆ ಹಿಗ್ಗಲ್ಪಟ್ಟತ್ತಲ್ಲ, ಹಾಗೆ ಉಸಿರಾಟ ಸಹಜ ಆಗ್ತಾ ಹೋಗುತ್ತೆ, ಹಾರ್ಟ್ ಭಾಳ ರಿಲ್ಯಾಕ್ಸ್ ಆಗುತ್ತೆ ಈ ಭಂಗಿಯಲ್ಲಿ. 10 ನಿಮಿಷ ಇರೋದು ಉತ್ತಮವಾದಂಥ ಅಭ್ಯಾಸ. ಇನ್ನು ಇದಕ್ಕೆ ನಾವು ಇನ್ನೂ ಜಾಸ್ತಿ ಎಫೆಕ್ಟ್ ಬೇಕು ನಮಗೆ ಅನಿಸಿದರೆ ಮನೆಯಲ್ಲೇ ಸಿಗುವಂಥ ಒಂದು ಕರ್ಚಿಫ್ ಸ್ವಲ್ಪ ಒದ್ದೆ ಮಾಡಬೇಕು ನೀರಲ್ಲಿ. ಆ ಉಳಿದಿರೋ ನೀರನ್ನು ತೆಗೆದು ಅದನ್ನು ಹಣೆಯ ಮೇಲೆ ವಿರಮಿಸಬೇಕು. ನಂತರ ಹಾಗೆ ಮಲಗೋದ್ರಿಂದ ಶರೀರದಲ್ಲಿ ಆ ಹೀಟ್ ಅಥವಾ ನಮಗೆ ಆ ಸ್ಟ್ರೆಸ್, ಆ್ಯಂಗ್ಸೈಟಿ ಆ ಥರ ಏನಾದ್ರು ಇದ್ದರೆ ಅದನ್ನು ನಮಗೆ ಕಡಿಮೆ ಆಗಿಬಿಡುತ್ತೆ. ಯಾವಾಗೇ ನಾವು ಹಣೆಯ ಭಾಗ ಮೇಲೆ ಆ ಒದ್ದೆ ಬಟ್ಟೆಯನ್ನು ಹಾಕ್ತೀವಿ. ನಿಧಾನವಾಗಿ ಎರಡು ಕಾಲುಗಳನ್ನು ಮಡಚಿ ಪಕ್ಕಕ್ಕೆ ತಿರುಗಿ ನೇರವಾಗಿ ಕುಳಿತುಕೊಳ್ಳಿ. ಎರಡು ಕೈಗಳೆರಡು ಕಣ್ಣು ಮುಚ್ಚಿರಲಿ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣಂತೆ. ನಮಸ್ಕಾರ.